ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ನೆಕ್ಸ್ಟ್ ಡೇ ಅಕ್ಕನ ಮನೆಯಲ್ಲಿ, ಅಂದರೆ ಶನಿವಾರದ ವಿಡಿಯೋ. ಅಂದರೆ ಇದು ಬಂದು ಒಂದು ವಾರದ ಹಿಂದಿನ ವೀಡಿಯೋಗಳು, ಒಂದು ವಾರ ಅಲ್ಲ, ಫಿಫ್ಟೀನ್ ಡೇಸ್ ಹಿಂದಿನ ವೀಡಿಯೋಗಳು ಇದೆಲ್ಲ. ಬೆಳಿಗ್ಗೆ ಎದ್ದ ತಕ್ಷಣ ಅಕ್ಕ ಏನೆಲ್ಲ ಇರುತ್ತೆ ಅವ್ರ ಕೆಲಸಗಳು, ಎಮ್ಮೆ ಕಟಾಕುವಂಥದ್ದು, ಮತ್ತು ಏನು ಸಗಣಿ ಏನೆಲ್ಲ ಸಗಣಿ ಎಲ್ಲ ಏನೆಲ್ಲ ಇದೆ ಅದನ್ನೆಲ್ಲ ಕ್ಲೀನ್ ಮಾಡಿ, ಅದ್ರ ಅಂದರೆ ಅದ್ರ ಕೆಲಸಗಳನ್ನೆಲ್ಲ ಮಾಡಿ, ಮತ್ತು ಹೂವೆಲ್ಲ ಇತ್ತು ಬಿಟ್ಟಿತ್ತು ಅಂತೇಳಿ ಹೂವೆಲ್ಲ ಕುಯ್ತಾ ಇದ್ದಾರೆ. ಇದು ಬಂದು ದಾಸವಾಳದ ಹೂವು. ಇದು ಒಂದು ಸ್ವಲ್ಪ ಕಲ್ಲರ್ ಏನೋ ಸ್ವಲ್ಪ ಡಿಫ್ರೆಂಟಾಗಿದೆ, ಅದಕ್ಕೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಮತ್ತು ಅಕ್ಕ ಹೂವೆಲ್ಲ ಕುಯ್ತಾಯಿದ್ರು. ಅಮ್ಮನೂ ಇದ್ರಲ್ಲ, ಅಮ್ಮ ಬಂದಿದ್ದೆ ರಾತ್ರಿ, ಅಂದರೆ ಒಂದು ಏಳುವರೆ ಆ ಥರ ಟೈಮಲ್ಲಿ ಬಂದಿದ್ದು, ಆರೂವರೆ ಮೇಲೆ ಆಗಿತ್ತು, ಏಳು ಗಂಟೆ ಏಳುವರೆ ಆ ಥರ. ಏಕೆಂದರೆ ಊರಿಂದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಯಿತು ಅಂತೇಳಿ ಸಂಜೆ ಬಂದಿತ್ತು, ಅದಕ್ಕೆ ಮತ್ತೆ ಯಾವುದೂ ವೀಡಿಯೋ ಮಾಡಲಿಲ್ಲ. ಬೆಳಿಗ್ಗೆ ಇಲ್ಲಿ ಅಕ್ಕ ಇಲ್ಲೊಂದು ಕಡೆ ಹೂವು ಕುಯ್ತಾಯಿದ್ರೆ, ಅಮ್ಮ ಇನ್ನೊಂದು ಸೈಡ್ ಹಿಂದೆ ಇದೆಯಲ್ಲ ಅಲ್ಲಿ ಒಂದೊಂದು ಗಿಡಗಳಿದೆ, ಅಲ್ಲಿ ಹೂವೆಲ್ಲ ಕುಯ್ತಾಯಿದ್ರು. ಆವಾಗ ನೋಡಿ ಬೆಳಿಗ್ಗೆ ಏಳು ಗಂಟೆಗೆ ಇವರು ಅಂದರೆ ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿಕೊಂಡು ಅಡುಗೆನೂ ಊಟ ಮಾಡಿ ಅಷ್ಟು ಬೆಳಿಗ್ಗೆನೇ ಎಮ್ಮೆ ಮೇಯ್ಸೋದಕ್ಕೆ ಹೋಗ್ತಿದ್ದಾರೆ. ನನಗೆ ಕೇಳಿದೆ ಎಲ್ಲಿಗೆ ಕಟ್ಕೊಂಡು ಹೋಗ್ತಿದ್ದಾರೆ ಅಂದರೆ, ಇಷ್ಟು ಬೇಗನೆ ಅಂದರೆ ಅವರು ಗದ್ದೆ ಕೆಲಸ ಎಲ್ಲ ಇರುತ್ತಲ್ಲ, ಹಾಗೆ ಒಟ್ಟಿಗೆ ಬೇಗ ಕೆಲಸ ಮುಗಿಸ್ಕೊಂಡು ಮನೇಲಿ ಎಮ್ಮೆ ಮೇಯ್ಸೋದಕ್ಕೆ ಹೋಗ್ತಿರೋದು. ಅಲ್ಲೇ ಬಿಟ್ಕೊಂಡು ಊಟನೂ ತೊಗೊಂಡೋಗಿರ್ತಾರೆ, ಅಲ್ಲೇ ಊಟ ಮಾಡಿಕೊಂಡು, ಅಂದರೆ ಗದ್ದೆ ಕೆಲಸ ಅಂದರೆ ಏನಾದರೂ ಇರುತ್ತಲ್ಲ ಅದನ್ನೆಲ್ಲ ಮಾಡೋದಕ್ಕೆ ಒಟ್ಟಿಗೆ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿದ್ರೆ ಬೇಗ ಆಗುತ್ತೆ ಅಂತೇಳಿ ಈಗ ಬೇಗ ಅಂದರೆ ಏಳು ಗಂಟೆಗೆಲ್ಲ ಹೋಗ್ತಿದ್ದಾರೆ ಅಂತ. ಓ ಇಷ್ಟು ಬೇಗನಾ ಅಂತ ಅಂದೆ. ಹ್ಞೂ ಬೇಗನೆ ಹೇಳ್ತಾರೆ, ಒಂದು ನಾಲ್ಕು ಗಂಟೆ ಆ ಥರ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ಹಾಲು ಕರೆದು ಡೈರಿಗೆಲ್ಲ ಹಾಲು ಹಾಕಿ ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆನೂ ಮಾಡಿ ಅಡುಗೆ ಮಾಡಿಕೊಂಡು ಊಟನೂ ಮಾಡಿ ಆಮೇಲೆ ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾಯಿದ್ರು. ಅದಾದಮೇಲೆ ಅಲ್ಲಿ ನೋಡ್ತಾ ಇರ್ಬೋದು ನೀವು ನವಿಲು, ತುಂಬ ಅಂದರೆ ತುಂಬ ನವಿಲುಗಳಿದೆ. ನಾನು ಅದನ್ನ ವೀಡಿಯೋ ಮಾಡಬೇಕು, ಹತ್ರ ಬರುತ್ತೆ ಹತ್ರ ಬರುತ್ತೆ ಅಂತ ನೋಡಿದೆ, ಆದರೆ ಅದು ಬರಲೇ ಇಲ್ಲ. ಅಂದರೆ ಬರುತ್ತಂತೆ ಮನೆ ಹತ್ರ. ಅಕ್ಕ ಏನು ಮಾಡ್ತಾರೆ ಅಂದರೆ ಅವರು ಕೋಳಿಗಳಿಗೆಲ್ಲ ಅನ್ನ ಮತ್ತು ಒಂದು ಕಡೆ ನೀರು ಎಲ್ಲ ಹಾಕಿರ್ತಾರಲ್ಲ, ಈಗ ಸಮ್ಮರ್ ಟೈಮಲ್ಲಿ ಸ್ವಲ್ಪ ಮಳೆ ಏನೂ ಇರಲಿಲ್ವಲ್ಲ ಅಂಥ ಟೈಮಲ್ಲಿ ಅನ್ನ ಎಲ್ಲ ಹಾಕಿಟ್ಟೋದ್ರೆ ಬಂದು ತಿಂತಾಯಿತ್ತಂತೆ ನವಿಲುಗಳು, ಅಷ್ಟೊಂದಿದೆ. ಏಕೆಂದರೆ ಇಲ್ಲಿ ಅಕ್ಕನ ಮನೆ ಪಕ್ಕನೇ ಕಬ್ಬಿನ ಗದ್ದೆ ಎಲ್ಲ ಇದೆಯಲ್ಲ, ಅಲ್ಲಿ ತುಂಬ ನವಿಲುಗಳಿರುತ್ತೆ, ಅದು ಬಂದು ತಿಂತಾ ಇರುತ್ತೆ ಅಂತ ಹೇಳ್ತಾಯಿತ್ತು ಅಕ್ಕ. ಆವಾಗ ಡೈಲಿ ಬರೋದು.
ಏಕೆಂದರೆ ಎಲ್ಲೂ ನೀರಿಲ್ಲ, ಕಾಲುವೆ ಇರ್ಬೋದು, ಎಲ್ಲೂ ಬೋರ್ಗಳಲ್ಲೂ ನೀರು ಇರ್ತಿರ್ಲಿಲ್ವಲ್ಲ, ಅದರಿಂದ ಡೈಲಿ ಬರ್ತಾಯಿತ್ತು. ಬಂದು ಇಲ್ಲಿ ಅನ್ನ ಎಲ್ಲ ಹಾಕಿರ್ತಿದ್ನಲ್ಲ, ಅದನ್ನೆಲ್ಲ ತಿಂದ್ಕೊಂಡು ನೀರೆಲ್ಲ ಕುಡ್ಕೊಂಡು ಹೋಗ್ತಿತ್ತು ಅಂತ ಹೇಳಿದ್ರು. ಇಲ್ಲಿ ಮನೆ ಮುಂದೆನೇ ಬರುತ್ತೆ. ಆವಾಗ ನಾನು ವೀಡಿಯೋ ಮಾಡಬೇಕು ಅಂದ್ಕೊಂಡೆ, ಆದರೆ ಅದು ದೂರದಲ್ಲಿತ್ತು. ಆದರೂ ಟ್ರೈ ಮಾಡಿದೆ, ಆದರೆ ಸಿಗಲಿಲ್ಲ. ಅದೇ ಸೌಂಡಂತೂ ಆವಾಗವಾಗ ನವಿಲುಗಳ ಸೌಂಡು ಬೆಳಿಗ್ಗೆ ಸಂಜೆ ಪಕ್ಕದಲ್ಲೇ ಇರೋದ್ರಿಂದ ತುಂಬ ಚೆನ್ನಾಗಿ ಕೇಳಿಸ್ತಾ ಇರುತ್ತೆ. ಇದು ಬಂದು ಹತ್ತು ಗಂಟೆ ಆಗಿತ್ತು. ಇವಾಗ ಪೂಜಾ ಹೊರಟಿದ್ದಾಳೆ. ಅವಳು ಬೇಗನೆ ಹೊರಟ್ಲು. ಅವಳು ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ತೀನಿ ಅಂದ್ಬಿಟ್ಟು ಅವಳು ಮತ್ತು ಅವನ ಮಗ ಭರತ ಮೂರು ಜನನೂ ಹೊರಟರು. ನಾನು ಕೌಶಿ ಮಳವಳ್ಳಿಗೆ ಹೋಗೋಣ ಅಂತ ಅವನು ಕೌಶಿ ಇಲ್ಲೇ ಉಳ್ಕೊಂಡ. ಅವನು ಹೇಳ್ತಾನೆ ನಾನು ಭರತನ ಜೊತೆ ಹೋಗ್ತೀನಿ ಅಂತ. ಆದರೆ ನಾನೇ ಅಜ್ಜಿ ಜೊತೆ ಒಂದಿನನಾದರೂ ಇರು ಮಳವಳ್ಳಿಯಲ್ಲಿ ಅಂತೇಳ್ಬಿಟ್ಟು ಅವನನ್ನು ಉಳಿಸ್ಕೊಂಡಿದ್ದಿದ್ದು. ಅದೆಲ್ಲ ಆಯಿತು, ಅವಳು ಹೋದ್ಲು. ಅದಾದಮೇಲೆ ನೆಕ್ಸ್ಟು ಅಮ್ಮ ರೆಡಿಯಾಗಿದ್ದಾರೆ. ಅಂದರೆ ರೆಡಿ ಏನಿಲ್ಲ, ಅದೇ ಸೀರೆನೇ. ಆದರೆ ಅಕ್ಕನ ಮಗನ ವೆಯ್ಟ್ ಮಾಡ್ತಾಯಿದ್ದಾರೆ. ಅವನು ಬರ್ತೀನಿ ಅಂತ ಹೇಳಿದ್ದ, ಒಂಬತ್ತು ಗಂಟೆಗೆಲ್ಲ ಬರ್ತೀನಿ ರೆಡಿಯಾಗು ಅಂತ ಹೇಳಿದ. ನೋಡಿದರೆ ಅವ್ನು ಬರಲೇ ಇಲ್ಲ. ನಮ್ಮಮ್ಮ ಬೇಗ ಹೋಗಬೇಕಿತ್ತು, ಏಕೆಂದರೆ ನಮ್ಮಣ್ಣ ಮನೇಲಿದ್ರಲ್ಲ, ಅಡುಗೆ ಎಲ್ಲ ಮಾಡಿಟ್ಟು ಬಂದಿದ್ದಾರೆ ರಾತ್ರಿದು, ರಾತ್ರಿ ಮಾಡಿಟ್ಟು ಬಂದಿರೋದು. ಬೆಳಿಗ್ಗೆಗೆ ಹೋಗಿ ರೈಸ್ ಏನಾದರೂ ಮಾಡ್ತೀನಿ ಅಂತ. ಆದರೆ ಅವ್ನು ಬರಲೇ ಇಲ್ಲ. ಹತ್ತು ಗಂಟೆ ಆಯಿತು. ಪೂಜಾ ಬೇಗ ಹೋದ್ಲು. ಅಯ್ಯೋ ನಮ್ಮಮ್ಮ ಪೂಜೆ ಹೋದ ಒಂದು ಅರ್ಧ ಗಂಟೆ ಬಿಟ್ಟು, ಅಂದರೆ ಹತ್ತುವರೆ ಆ ಥರ ನಮ್ಮಮ್ಮ ಹೊರಟರು. ಇಲ್ಲಿ ನೋಡ್ತಾ ಇರ್ಬೋದು, ಕಣ್ಣಲ್ಲಿ ಹತ್ರ ನಿಮಗೆ ಕಾಣಿಸ್ತಾ ಇಲ್ಲ ವೀಡಿಯೋದಲ್ಲಿ, ಕಣ್ಣಿನ ಕೆಳಗಡೆ ಏನೋ ಸಣ್ಣದೊಂದು ಇರುವೆ ಕಚ್ಚಿರೋದು, ಒಂಥರ ಆ ಪ್ಲೇಸು ಊದ್ಕೊಂಡ ಊದ್ಕೊಂಡು ಇರೋ ರೀತಿ ಆಗಿದೆ. ಆದರೆ ವೀಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಗೊತ್ತಾಗ್ತಾ ಇಲ್ಲ. ಕಣ್ಣಿನ ಕೆಳಗಡೆ ಸ್ವಲ್ಪ ಲೈಟಾಗಿ ಊದ್ಕೊಂಡಿತ್ತು. ಅದಾದಮೇಲೆ ಇನ್ನು ಎಲ್ಲರೂ ಹೊರಟರು. ನಮ್ಮಮ್ಮ ಹೊರಟ್ಕೊ ನಿಂತಿದ್ದಾರೆ ಹೊರಡಿ. ನೂರು ಸರಿ ಹೇಳೋದು ನನಗೆ, ಫೋನ್ ಮಾಡು ಫೋನ್ ಮಾಡು, ರವಿ ಬಂದಿಲ್ಲ ಅಂದರೆ ಅಕ್ಕನ ಮಗನ ಹೆಸರು ರವಿ ಅಂತೇಳಿ, ಫೋನ್ ಮಾಡು ಇನ್ನೂ ಬಂದಿಲ್ಲ ಬೇಗ ಬಾ ಅಂದರೆ ಅಮ್ಮ ಎಂಟೂವರೆಗೆಲ್ಲ ಬಂದ್ಬಿಡು ಅಂತ ಹೇಳಿದರು. ಬಂದಿರಲಿಲ್ವಲ್ಲ, ಫೋನ್ ಮಾಡು ಫೋನ್ ಮಾಡು ಅಂತಲೇ ಹೇಳ್ತಾನೆ ಇದ್ದರು. ಅವ್ನು ಫೋನ್ ತೆಗಿತಾನೆ ಇರಲಿಲ್ಲ. ಆಮೇಲೆ ಬರ್ತೀನಿ ಅಂತ ಹೇಳಿದ್ಮೇಲೆ ಬರ್ತಾನೆ ಬಿಡು ಅಂತ ಹೇಳೋದು. ಆಮೇಲೆ ನೋಡ್ರೆ ಒಂದು ಹತ್ತುವರೆ ಆ ಥರ ಬಂದ. ಆಮೇಲೆ ಕರ್ಕೊಂಡೋದ. ನಮ್ಮಮ್ಮನೂ ಹೊರಟರು. ಇನ್ನು ಉಳಿದಿರೋದು ಅಂದರೆ ನಾನು ಕೌಶಿ ಇಬ್ಬರೇ. ಒಂಥರ ಎಲ್ಲರೂ ಹೊರ್ಟೋದ್ಮೇಲೆ ಒಂಥರ ಬೋರ್ ಅಂತ ಅನ್ನಿಸ್ತಾ ಇರುತ್ತೆ, ಒಂಥರ ಏನೋ ಒಂಥರ ಬೇಜಾರು. ಎಲ್ಲರಿದ್ದರು, ಕೌಶಿ, ನಾನು, ನಮ್ಮಮ್ಮ, ಪೂಜಾ, ಪೂಜನ ಮಗ ಭರತ, ಇಷ್ಟು ಜನ ಇದ್ದರು. ಕೆಂಚಿ ಒಬ್ಬಳು ಬರಲಿಲ್ಲ ಅಷ್ಟೇ. ಅವಳು ಕಾಲೇಜಿಂದ ಬಂದಿದ್ದೇ ಲೇಟ್ ಅಂತೆ, ಅದಕ್ಕೋಸ್ಕರ ಅವಳು ಬರಲ್ಲ, ನಾನು ರೆಸ್ಟ್ ಮಾಡಬೇಕು, ನಾನು ಬರಲ್ಲ ಅಂತ ಹೇಳ್ಬಿಟ್ರು. ಇಷ್ಟು ಜನ ಇದ್ದು ಎಲ್ಲರೂ ಖಾಲಿಯಾಗೋದ್ರು. ಇನ್ನು ನಾನೊಬ್ಬಳೇ, ನಾನು ಮತ್ತು ಕೌಶಿ ಮಾತ್ರ ಉಳ್ಕೊಂಡ್ವಿ. ನಾವು ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ ಹೊರಡೋಣ ಅಂದ್ಬಿಟ್ಟು ಹಾಗೆ ಉಳ್ಕೊಂಡ್ವಿ. ಆಗ ನೋಡಿ ಇಲ್ಲಿ ನವಿಲು ನಿಮಗೆ ಕಾಣಿಸ್ತಾ ಇದೆ, ಆದರೆ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಅಲ್ಲಿದೆ ಸುಮಾರು ಒಂದು ನಾಲ್ಕು ನವಿಲುಗಳಿತ್ತು ಅಲ್ಲಿ, ಆದರೆ ಒಂದೂ ಕ್ಲಾರಿಟಿ ಬರ್ತಾಯಿಲ್ಲ. ಯಾಕೆಂದರೆ ಅದು ಕಬ್ಬಿನ ಗದ್ದೆಲೇ ಇದೆಯೇ ಹೊರತು ಒಳಗಡೆ ಬಂದಿಲ್ಲ. ನಾನು ಎಷ್ಟೆಷ್ಟೋ ಪ್ರಯತ್ನ ಪಟ್ಟೆ ಅದು ಬಂದ ತಕ್ಷಣ ವೀಡಿಯೋ ಮಾಡಬೇಕು ಅಂತೇಳಿ, ಬರಲೇ ಇಲ್ಲ. ಸುಮ್ಮನೆ ಅಲ್ಲಿ ಕಿರ್ಚುತ್ತಾ ಇರುತ್ತೆ ಅಷ್ಟೇ. ಯಾರೂ ಇಲ್ಲ ಅಂದರೆ ಬರುತ್ತೆ, ಆ ಟೈಮಲ್ಲಿ ನಾವೇನೋ ಮಾಡ್ತಾ ಇರ್ತೀವಿ ಆ ಥರ. ಅದೆಲ್ಲ ಆದಮೇಲೆ ನಾನು ಹಾಗೆ ಕೂತ್ಕೊಂಡಿದ್ದೆ. ನಮ್ಮ ಅಕ್ಕ ನೋಡಿದರೆ ಅಲ್ಲಿ ನೀರು ಬರ್ತಾಯಿಲ್ಲ ನೀರು ಬರ್ತಾಯಿಲ್ಲ ಅಂದರೆ ಇಲ್ಲಿ ನೀರು ಆನ್ ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ಕೆಳಗಡೆ ಒಂದು ನಲ್ಲಿ ಇಟ್ಕೊಂಡಿದ್ದಾರೆ ಅಲ್ಲಿ ಪಾತ್ರೆ ಎಲ್ಲ ತೊಳೆಯೋದಕ್ಕೆ ಅಂತೇಳಿ. ಅಲ್ಲಿ ನೀರು ಬರ್ತಾಯಿಲ್ವಲ್ಲ ಯಾಕೆ ಅಂದ್ಬಿಟ್ಟು ಆಮೇಲೆ ಸಂಪ್ ತೆಗೆದು ನೋಡಿದ್ರೆ ಇಲ್ಲಿ ನೀರು ಆನ್ ಮಾಡಿದ್ದಾರೆ. ಇಲ್ಲಿ ಆಫ್ ಮಾಡಿದರೆ ಕೆಳಗಡೆ ನೀರು ಬರುತ್ತೆ. ಆಮೇಲೆ ತೆಗೆದು ನೋಡಿದ್ರೆ ಇಲ್ಲಿ ಆನ್ ಮಾಡಿಬಿಟ್ಟಿದ್ದೀನಿ ಅಂದ್ಬಿಟ್ಟು. ಇಲ್ಲಿ ಯಾವಾಗಲೂ ನೀರು ಬರ್ತಾ ಇರುತ್ತೆ ಅವ್ರ ಮನೆ ಹತ್ರ. ಅಂದರೆ ನೀರು ಆಫ್ ಮಾಡಿಬಿಟ್ರು ಕೂಡ ನೀರು ಬರ್ತಾ ಇರುತ್ತೆ. ಯಾಕೆಂದರೆ ಫುಲ್ ಕೆಳಗಡೆ ಮನೆ ಇರೋದ್ರಿಂದ ಎನಿ ಟೈಮ್ ನೀರು ಸಣ್ಣದಾಗಿ ಬರ್ತಾ ಇರುತ್ತೆ. ಅದಾದಮೇಲೆ ಅಕ್ಕ ಅವ್ರ ಮನೆ ಸುತ್ತ ಮುತ್ತ ಏನು ಮಾಡಿದ್ರು ಅಂದರೆ, ನಾನು ಇದ್ನಲ್ಲ ಮನೆಯಲ್ಲಿ, ನಾನು ಮೂರು ಗಂಟೆ ಮೇಲೆ ಹೋಗ್ತೀನಿ ಅಂತ ಹೇಳಿದ್ನಲ್ಲ, ಅಕ್ಕ ಅವತ್ತು ಕೂಡ ಎಮ್ಮೆ ಇಟ್ಕೊಂಡು ಹೋಗಲಿಲ್ಲ ಅಂದರೆ ಮೇಯಿಸೋದಕ್ಕೆ. ಇವತ್ತೊಂದಿನ ಅಲ್ವಾ ಇರ್ತೀನಿ ಬಿಡು, ನೀನು ಇದೆಯಾ, ನಾಳೆಯಿಂದ ಇದ್ದಿದ್ದೆ ಎಮ್ಮೆ ಮೇಯಿಸೋದು ಅಂದ್ಬಿಟ್ಟು ಸುತ್ತ ಮನೆ ಸುತ್ತ ಈ ಥರ ಬೆರಕೆ ಸೊಪ್ಪು ಅಂತೇಳಿ ಸಿಗುತ್ತೆ. ಹಳ್ಳಿಲಿರೋರ್ಗೆ ಗೊತ್ತಿರುತ್ತೆ, ಅದು ಸಾಂಬಾರು ಟೇಸ್ಟೇ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಬೆರಕೆ ಸೊಪ್ಪಿನ ಉಪ್ಸಾರು ಅಥವಾ ಬೆರಕೆ ಸೊಪ್ಪು ಹಾಕಿ ಮೊಸಪ್ಪು ಕೂಡ ಮಾಡ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಉಪ್ಸ್ ಅಂದರೆ ಉಪ್ಸಾರಿಗೆ ಹಾಕ್ತಲ್ಲ ಅದೇ ಸೊಪ್ಪು ಮೊಸೊಪ್ಪಿಗೆ ಹಾಕಲ್ಲ, ಅದಕ್ಕೆ ಬೇರೆ ಇದಕ್ಕೆ ಬೇರೆ, ಆದರೆ ಮಿಕ್ಸಿಂಗ್ ಇರುತ್ತೆ. ಉಪ್ಸಾರಂತೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅಕ್ಕ ಅಲ್ಲೊಂದು ಮರಕ್ಕೆ ಎಮ್ಮೆನ ಕಟ್ಬಿಟ್ಟು ಏನು ಮಾಡಿದ್ರು ಅಂದರೆ ಸುತ್ತ ಮನೆ ಸುತ್ತ ಒಂದಷ್ಟು ಸೊಪ್ಪುಗಳು, ಸಂಜೆಗೆ ಏನಾದರೂ ಉಪ್ಪು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಸೊಪ್ಪೆಲ್ಲ ಬಿಡಿಸ್ಕೊಬಂದು ನಾನು ಅಲ್ಲಿ ಕೂತ್ಕೊಂಡಿದ್ದೆ, ಅಲ್ಲಿ ತಂದು ತಂದು ಹಾಕ್ತಾಯಿದ್ರು. ಅದಾದಮೇಲೆ ತುಂಬ ಏನಂದರೆ ಬಿಸಿಲಿತ್ತು ಆ ಟೈಮಲ್ಲಿ. ಏನು ಮಾಡೋದು, ಶೀಟ್ ಮನೆ ನೋಡ್ತಾ ಇರ್ಬೋದು, ಅಕ್ಕನ ಮನೆ ಬಂದು ಶೀಟು, ಆದರೆ ತುಂಬ ಹೈಟಲ್ಲಿದೆ ಶೀ ಶೀಟ್ ಬಂದು, ಅಂದರೆ ಕೆಳಗಡೆ ಇಲ್ಲ. ಯಾಕೆಂದರೆ ಅವರು ನೆಕ್ಸ್ಟು ಶೀಟ್ ತೆಗೆದ್ಬಿಟ್ಟು ಮೋಲ್ಡ್ ಹಾಕಿದ್ರೆ ಅದು ಕರೆಕ್ಟ್ ಲೆವೆಲ್ಗೆ ಇರಬೇಕು ಅಂದ್ಬಿಟ್ಟು ಗೋಡೆ ಎಲ್ಲ ಒಂದು ಮೋಲ್ಡು ಲೆವೆಲ್ಗೆ ಹಾಕಿದ್ದಾರೆ, ಶೀಟ್ ಮಾತ್ರ ತುಂಬ ಹೈಟಲ್ಲಿ ಹಾಕಿದ್ದಾರೆ. ಅದಾದಮೇಲೆ ಅದು ಶೀಟ್ ಇರೋದ್ರಿಂದ ಫುಲ್ಲು ಸೆಕೆ, ಸೋಫಾ ಮೇಲೂ ಮಲ್ಗೋಕ್ಕಾಗಲ್ಲ, ಬೆಡ್ ಮೇಲೆ ಮಲ್ಗೋಕ್ಕಾಗಲ್ಲ, ನೆಲದ ಮೇಲೆ ಮಲ್ಕೊಂಡ್ರೆ ಸ್ವಲ್ಪ ತಣ್ಣಗಾಗುತ್ತೆ ಅಂದ್ಬಿಟ್ಟು ನಾನಿಲ್ಲಿ ನೆಲದ ಮೇಲೆ ಮಲ್ಕೊಂಡು ಇದ್ದೀನಿ. ಕೌಶಿ ಹೊರಗಡೆ ಇದ್ದ, ಅವ್ರ ದೊಡ್ಡಮ್ಮ ಅವನು ಇಬ್ಬರು ಎಮ್ಮೆ ಹತ್ರ ಏನೇನೋ ಅಂದರೆ ಎಮ್ಮೆ ಒಂದು ಕಡೆಯಿಂದ ಒಂದು ಕಡೆ ಕಟ್ಟಾಕ್ತಾ ಇರ್ತಾರೆ ಅದರಿಂದ. ಮತ್ತು ಮತ್ತು ನಾವು ಕೂಡ ಸ್ನಾನ ಮಾಡಿಕೊಂಡು ಮತ್ತೆ ಮಧ್ಯಾಹ್ನ ಊಟ ಮಾಡಿಕೊಂಡು ರೆಡಿಯಾಗಿ ಮತ್ತು ನಾವು ಕೂಡ ಮಳವಳ್ಳಿಗೆ ಹೋಗಬೇಕಿತ್ತು. ಮತ್ತು ಅವತ್ತೇನೆಂದರೆ ಸ್ವಲ್ಪ ಮಳೆ ಬರೋ ಥರನೇ ಇತ್ತು, ಅದಕ್ಕೆ ನಾವು ನಾಲ್ಕು ಗಂಟೆಗೆ ಬಿಡೋಣ ಅಂದ್ಕೊಂಡ್ವಿ. ಮಳೆ ಬರೋದೆಲ್ಲ ನೋಡಿಕೊಂಡು ಸ್ವಲ್ಪ ಬೇಗನೆ ಬಿಟ್ವಿ, ಅಂದರೆ ಮೂರು ಗಂಟೆಗೆಲ್ಲ ಬಿಟ್ಟು ಬೇಗನೆ ಬಸ್ಸು ಕೂಡ ಸಿಕ್ತು, ಮನೆಗೆಲ್ಲ ಬಂದ್ವಿ. ಮಳವಳ್ಳಿಗೆ ಬಂದ್ವಿ. ನೋಡಿದ್ರೆ ಬರೋದ್ರೊಳಗಡೆ ಇಲ್ಲಿ ಹನುಮಂತರಾಯ ಕುತ್ಕೊಂಡಿದ್ದಾನೆ. ಎಷ್ಟು ಮಳವಳ್ಳಿಯಲ್ಲಿ ಎಷ್ಟು ಕೋತಿಗಳು ಸ್ಟಾರ್ಟ್ ಆಗಿಬಿಟ್ಟಿದೆ ಅಂದರೆ ತುಂಬ ಅಂದರೆ ತುಂಬ ಹಿಂಸೆ ಕೊಡ್ತಿದೆ. ಮನೆ ಹೊರಗಡೆ ಕಸ ಅಂತೂ ಇಡೋಕ್ಕಾಗಲ್ಲ. ನಾವೇನಾದರೂ ಡೋರ್ ತೆಗೆದ್ಬಿಟ್ಟು ಒಳಗಡೆ ಎಲ್ಲೋ ರೂಮಲ್ಲಿ ಅಲ್ಲಿ ಇಲ್ಲಿ ಇದ್ದರೆ ಏನು ಸಿಗುತ್ತೆ ಅದನ್ನು ಎತ್ಕೊಂಡು ಒಯ್ತಾ ಇರೋದೆ. ಈ ಡಸ್ಟ್ಬಿನ್ನು ಆ ಥರದ್ದೆಲ್ಲ ಹೊರಗಡೆ ಇಡೋಕ್ಕೋಗಲ್ಲ. ಅದನ್ನು ಎತ್ಕೊಂಡೋಗಿ ಯಾರ್ದೋ ಮನೆ ಹತ್ರ ಹೋಗಿ ಫುಲ್ ಚೆಲ್ಲಿ ಅಲ್ಲಿರೋ ಗಲೀಜನ್ನೆಲ್ಲ ಅವ್ರ ಮನೆಗೆ ಅವ್ರ ಮನೆ ಹತ್ರ ಎಲ್ಲ ಚೆಲ್ಲಾಕ್ತಾ ಇರುತ್ತೆ. ಆ ಥರ ಮಾಡುತ್ತೆ ಮಂಕಿಗಳು. ಇತ್ತೀಚೆಗಂತೂ ಜಾಸ್ತಿನೇ ಆಗಿಬಿಟ್ಟಿದೆ. ಡೈಲಿ ಹೇಳ್ತಾ ಇರ್ತಾರೆ, ಡೈಲಿ ಬರ್ತಾನೆ ಇರುತ್ತೆ. ಯಾವಾಗಲೂ ಡೋರ್ ಕ್ಲೋಸ್ ಮಾಡ್ಕೊಂಡಿರಬೇಕು ಅಂತ. ಅದಾದಮೇಲೆ ಇನ್ನು ನೆಕ್ಸ್ಟ್ ಡೇ ಏನಂದರೆ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ನಿಗೆ ಅದಾದಮೇಲೆ ನಾನು ಯಾವುದೇ ವೀಡಿಯೋ ಮಾಡಲಿಲ್ಲ. ಇನ್ನು ನೆಕ್ಸ್ಟ್ ಡೇ ಫಂಕ್ಷನ್ನಿಗೆ ಅಂತೇಳಿ ರೆಡಿಯಾಗಿದ್ದೀನಿ. ನಾನು ಇದನ್ನು ಸೀರೆನ ಆನ್ಲೈನಲ್ಲಿ ತೊಗೊಂಡಿದ್ದೆ ಅಂತ ನಾನು ತೋರಿಸಿದ್ದೆ ನಿಮಗೆ. ಇದೆಷ್ಟು ಅಂದರೆ ಬರೀ ಇನ್ನೂರ ಎಂಬತ್ತು ರೂಪಾಯಿ ಅನ್ಕೋತೀನಿ ಅಷ್ಟೇ, ಅದಕ್ಕಿಂತ ಜಾಸ್ತಿ ಇಲ್ಲ. ಅಷ್ಟು ಕೊಟ್ಟಿದ್ದು ಈ ಸೀರೆಗೆ. ಇದು ಬ್ಲೌಸ್ ಬಂದಿರಲಿಲ್ಲ, ಬ್ಲೌಸ್ನ ಬ್ಲ್ಯಾಕ್ ಕಲರು ಪೀಸ್ ತೊಗೊಂಡು ಹೊಲಿಸ್ಕೊಂಡಿದ್ದು. ಚೆನ್ನಾಗಿ ಕಾಣಿಸ್ತಾಯಿತ್ತು. ಅಂದರೆ ಸ್ವಲ್ಪ ಗ್ರೇ ಬ್ಲ್ಯಾಕ್ ಇರೋದ್ರಿಂದ, ಆಮೇಲೆ ರಾತ್ರಿ ಟೈಮ್ ಹಾಕಿರೋದ್ರಿಂದ ಒಂಥರ ಸ್ವಲ್ಪ ಶೈನಿಂಗ್ ಶೈನಿಂಗ್ ಥರ ಇತ್ತು, ಚೆನ್ನಾಗಿತ್ತು. ಅದಕ್ಕೆ ಮ್ಯಾಚಿಂಗ್ ಆಗೋ ಥರ ನಾನು ಓಲೆನ ಹಾಕ್ಕೊಂಡಿದ್ದೀನಿ. ಅದು ಮತ್ತು ಒಂದು ಸರ, ಅದು ಸುಮಾರು ವರ್ಷದಿಂದ ಇದೆ ನನ್ನ ಹತ್ರ. ಇದು ಅದಕ್ಕೆ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು ನನಗೆ. ಆಮೇಲೆ ಅದನ್ನು ತೊಗೊಂಡೆ, ಅಂದರೆ ಅದನ್ನು ತೊಗೊಂಡಿದ್ದೆ, ಹಾಕ್ಕೊಂಡು ಹೋಗೋಣ, ಅಕಸ್ಮಾತ್ ನೈಟ್ ಟೈಮ್ ಏನಾದರೂ ಫಂಕ್ಷನಿಗೆ ಹೋದರೆ ಹಾಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಅದು ಮತ್ತು ಅದು ಎರಡು ಮ್ಯಾಚ್ ಆಗ್ತಾಯಿತ್ತು, ಚೆನ್ನಾಗೂ ಕೂಡ ಕಾಣಿಸ್ತಾಯಿತ್ತು. ಆಮೇಲೆ ಅದು ಹಾಕ್ಕೊಂಡು ಫಂಕ್ಷನ್ ಮನೆಗೆ ನಾನು, ಮೈನಾ, ಕೌಶಿ ಎಲ್ಲರೂ ಹೊರಟ್ವಿ. ಅಪ್ಪ ಮಾತ್ರ ಬರಲಿಲ್ಲ, ಯಾಕೆಂದರೆ ಅವತ್ತು ಫುಲ್ಲು ಒಂಬತ್ತು ಗಂಟೆ ಆಗ್ತಾಯಿದ್ದಾಗೆ ಫುಲ್ಲು ಜೋರು ಮಳೆ. ನೋಡಿ, ನಾವೆಲ್ಲ ಅಲ್ಲಿ ಫಂಕ್ಷನ್ ಮನೆ ಹತ್ರ ಬಂದು ಒಳಗಡೆ ಅಂದರೆ ಹೋಮ ಮಾಡ್ತಾಯಿದ್ರು. ಕೂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ, ಕಣ್ಣಿಗೆಲ್ಲ ಹೊಗೆ ಎಲ್ಲ ತುಂಬ್ಕೋತಾಯಿತ್ತು ಅಂದ್ಬಿಟ್ಟು ನಾವೆಲ್ಲ ಹೊರ್ಗಡೆ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ದೀವಿ. ಹಾಗೆ ಮಾತಾಡ್ತಾ ಕೂರಬೇಕಾದ್ರೆ ಅಲ್ಲಿ ತುಳಸಿ ಕಟ್ಟೆ ಇತ್ತು. ಎಲ್ಲರೂ ಹೇಳ್ತಿದ್ರು ಆ ಕಟ್ಟೆ ಅಂದರೆ ತುಳಸಿ ಕಟ್ಟೆ ತುಂಬ ಚೆನ್ನಾಗಿದೆ ಅಂತ. ನಾನು ಫಸ್ಟ್ ಈ ಮೊದಲೊಂದು ಸರಿ ಹೋಗಿದ್ದಾಗನೂ ಅದನ್ನು ನೋಡಿದೆ. ಅದನ್ನು ಏನಂದರೆ ಈ ಏನಂದರೆ ಶಿಲ್ಪಿಗಳು ಅಂತ ಹೇಳ್ತೀವಲ್ಲ, ಈ ದೇವ್ರದ್ದು ವಿಗ್ರಹ ಆ ಥರ ಎಲ್ಲ ಕೆತ್ತುತ್ತಾರಲ್ಲ, ಆ ಥರದವ್ರ ಕೈಲಿ ಅದನ್ನು ಕೆತ್ತಿಸಿರೋದು ಅಂತ ಹೇಳ್ತಾಯಿದ್ರು. ಅದ್ರದ್ದು ಇಲ್ಲಿ ವೀಡಿಯೋ ಹಾಕ್ತೀನಿ ನೋಡಿ, ಚೆನ್ನಾಗಿದೆ.
ಎಷ್ಟು ಅದಕ್ಕೆ ಹದಿನೆಂಟು ಸಾವಿರನೋ ಇಪ್ಪತ್ತು ಸಾವಿರನೋ ಹೇಳಿದ್ರು. ಇದು ಕೆತ್ತನೆ ಅಂದರೆ ಡಿಸೈನ್ ಎಲ್ಲ ಮಾಡಿಸೋದಕ್ಕೆ ಈ ತುಳಸಿ ಕಟ್ಟೆಗೆ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿಸಿದ್ದಾರೆ. ನಾನು ಹೋದಾಗ ಮೊದಲೊಂದು ಸರಿ ಅದನ್ನೆಲ್ಲ ತರಿಸಿ ಈಗ ಇಟ್ಟಿದ್ದೀನಿ ಅಂತ ಹೇಳ್ತಾಯಿದ್ರು. ತುಳಸಿ ಎಲ್ಲ ಹಾಕಿರಲಿಲ್ಲ, ಅದು ನೈಟ್ ಟೈಮ್ ಅಲ್ವಾ. ನೆಕ್ಸ್ಟ್ ಡೇಗೆ ಬೆಳಿಗ್ಗೆಗೆ ಹಾಕಿಸ್ ಅಲ್ಲಿ ತುಳಸಿ ಎಲ್ಲ ಇಟ್ಟು ಅಂದರೆ ನೆಡುವಂಥದ್ದು ತುಳಸಿನ. ಇದು ರಾತ್ರಿ ಟೈಮ್ ಆಗಿರೋದ್ರಿಂದ ಅದು ತುಳಸಿ ಕಟ್ಟೆ ತುಂಬ ಚೆನ್ನಾಗದೆ ಅಂತ ಮೈನಾನು ಕೂಡ ಹೇಳ್ತಾಯಿದ್ಲು, ಚೆನ್ನಾಗಿದೆ ಅಂತೇಳಿ. ಅದಕ್ಕೆ ಒಂದು ವೀಡಿಯೋ ಮಾಡಿಕೊಂಡೆ ಅಷ್ಟೆ. ಅದಾದಮೇಲೆ ಮತ್ತೆ ಇದು ಬಂದು ನೆಕ್ಸ್ಟ್ ಡೇ ಮೈನಾ ಬೆಳಿಗ್ಗೆ ಹೊರಟೋಗಿದ್ಲು, ನಾನು ಎದ್ದೇಳೋದ್ರೊಳಗಡೆನೇ ಹೊರಟೋಗಿದ್ಲು ಅವಳು. ಅದಾದಮೇಲೆ ಆಂಟಿ ಈ ಫಂಕ್ಷನಿಗೆ ನಾನು ಬರ್ತೀನಿ ಅಂತ ಹೇಳಿದ್ರು. ಸರಿ ಆಯಿತು ಅಂತೇಳಿ ನಾನು ಸ್ನಾನ ಗೀನ ಮಾಡಿ ರೆಡಿ ಆಗೋದ್ರೊಳಗೆ ಆಂಟಿ ಕೂಡ ಬಂದರು. ಅವರು ಸ್ವಲ್ಪ ಅಡುಗೆ ಎಲ್ಲ ಮಾಡಿ ತಿಂಡಿ ಎಲ್ಲ ಮಾಡಿಟ್ಟು ಬಂದ್ರಲ್ಲ, ಸ್ವಲ್ಪ ತಿಂಡಿ ತಿಂದಿರಲಿಲ್ಲ, ಹಾಗೆ ಬಂದುಬಿಟ್ರಂತೆ. ಅದಕ್ಕೆ ಅವರಿಗೆ ಅಂದರೆ ಆಂಟಿಗೆ ರೊಟ್ಟಿ ಎಲ್ಲ ಹಾಕ್ಕೊಟ್ಟಿದ್ರು. ಮತ್ತು ಅಪ್ಪನಿಗೆ ಆಂಟಿಗೆ ಇಬ್ರಿಗೂ ಕೂಡ ರೊಟ್ಟಿ ಎಲ್ಲ ಹಾಕ್ಕೊಟ್ರು. ನಾನು ಕೂಡ ರೆಡಿ ಆಗಿದ್ದೀನಿ. ಇಲ್ಲಿಂದ ರೆಡಿ ಆಗಿಬಿಟ್ಟು ಅಲ್ಲೇ ಮನೆ ಪಕ್ಕದಲ್ಲೇ ಇರೋದು ಆ ಗೃಹ ಪ್ರವೇಶ ಅದು ಮನೆ. ಅಲ್ಲಿ ನಾನು ಮತ್ತು ಆಂಟಿ ಎಲ್ಲರೂ ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ಮತ್ತೆ ಫಂಕ್ಷನ್ ಎಲ್ಲ ಅಲ್ಯಾವುದೂ ವೀಡಿಯೋ ಮಾಡಿಲ್ಲ ನಾನು. ಅಲ್ಲಿ ಹೋದ್ವಿ, ಫಂಕ್ಷನ್ ಎಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಆಂಟಿ ನಾನು ಬರ್ತೀನಿ, ಒಟ್ಟಿಗೆ ಹೋಗೋಣ, ನೀನು ಈ ಕಡೆಗೆ ಬಸ್ ಹತ್ತು, ನಾನು ಆ ಕಡೆಗೆ ಬಸ್ ಹತ್ತುತ್ತೀನಿ ಅಂತ ಹೇಳ್ತಾಯಿದ್ರು. ಅಂದರೆ ಆಂಟಿ ಮೈಸೂರಿಗೆ ಹೋಗ್ತೀನಿ, ನೀನು ಬೆಂಗ್ಳೂರಿಗೆ ಹೋಗು ಅಂತ ಹೇಳಿದ್ರು. ಹಾಂ ಸರಿ ಆಯಿತು ಹಾಗೆ ಮಾಡೋಣ ಅಂದ್ಬಿಟ್ಟು ಬೇಗ ಬೇಗನೆ ಹೊರಟ್ವಿ. ಫಂಕ್ಷನ್ ಮುಗಿಸ್ಕೊಂಡು ಬಂದ್ವಿ. ಆದ್ರೂ ಎರಡು ಗಂಟೆ ಆಗೋಯಿತು. ಅಂದರೆ ಊಟ ಮಾಡಿ ಅಲ್ಲಿರೋರ್ನೆಲ್ಲ ಮಾತಾಡಿಸ್ಕೊಂಡು ಬರುವಾಗ ಎರಡು ಗಂಟೆ ಆಗಿತ್ತು. ಆಮೇಲೆ ಆಟೋ ಹುಡುಕ್ತಿದ್ವಿ, ಆಟೋ ಬರಲೇ ಇಲ್ಲ. ಎಷ್ಟೊತ್ತಾಗಿತ್ತಂದರೆ ಹೇಳಿ ಬರಲೇ ಇಲ್ಲ. ಅದಕ್ಕೊಂದು ಕಾಲು ಗಂಟೆ ಇಪ್ಪತ್ತು ನಿಮಿಷ ಅಲ್ಲೇ ವೇಸ್ಟ್ ಆಯಿತು. ಆಮೇಲೆ ಆಟೋ ಬಂತು, ಹತ್ಕೊಂಡ್ವಿ. ಆಂಟಿಗೇನೋ ಮೈಸೂರು ಗಾಡಿ ಇತ್ತು, ತುಂಬ ಇರುತ್ತೆ ಮೈಸೂರಿಗಂತೂ. ಆಂಟಿ ಬಂದ ತಕ್ಷಣವೇ ಮೈಸೂರು ಗಾಡಿ ಹತ್ತಿದ್ರು. ನನಗೆ ಬಸ್ ಇರಲಿಲ್ಲ, ಏಕೆಂದರೆ ನಾನು ಕನಕಪುರ ರೂಟೇ ಬರಬೇಕಿತ್ತು ಅವತ್ತು. ಈ ರೂಟು ಏಕೆಂದರೆ ಹೇಳ್ತೀನಿ ಯಾಕೆ ಅಂದರೆ ಅಂತ. ಕನಕಪುರ ರೂಟ್ ಯಾಕೆ ಬರಬೇಕಿತ್ತಂದರೆ ಇವ್ರನ್ನೆಲ್ಲ ಕರ್ಕೊಂಡು ನಾನು, ಇವ್ರು ಬಂದು ಕನಕಪುರದಲ್ಲಿ ಅಕ್ಕನ ಮನೇಲಿ ಹಾಲ್ಟ್ ಆಗಿದ್ದರು. ಇವ್ರನ್ನೆಲ್ಲ ಕರ್ಕೊಂಡು ಅಂದರೆ ಇವರು ಬಂದು ಬಸ್ ಸ್ಟ್ಯಾಂಡಲ್ಲಿ ಇದ್ದರು, ಕನಕಪುರ ಬಸ್ ಸ್ಟ್ಯಾಂಡಲ್ಲಿ. ನಾನು ಬಂದು ಮತ್ತೆ ಕನಕಪುರ ಬಸ್ ಸ್ಟ್ಯಾಂಡಿಗೆ ಅಲ್ಲಿ ಇಳಿದು ಮತ್ತೆ ಬಸ್ ಚೇಂಜ್ ಮಾಡಿಕೊಂಡು ಆಮೇಲೆ ಎಲ್ಲರೂ ಹೊರಟ್ವಿ. ಅಲ್ಲಿಂದ ಬಂದು ಮನೆಗೆ ಎಷ್ಟು ಕೆಲಸ ಇರುತ್ತೆ ಅಂದರೆ ಒಂದು ವಾರದಿಂದ ಇಲ್ಲ ಅಂದರೆ ತುಂಬ ಕೆಲಸ ಇರುತ್ತೆ. ಅಲ್ಲಿಂದ ಬಂದು ಇವ್ರಿಗೆಲ್ಲ ಕಾಫಿ ಟೀ ಎಲ್ಲ ಮಾಡಿಕೊಟ್ಬಿಟ್ಟು ಮತ್ತು ಅಡುಗೆ ಮಾಡಿ ಊಟ ಮಾಡಿ, ಅದಾದಮೇಲೆ ಇದು ರಾತ್ರಿ ಬಂದು ಹತ್ತುವರೆ ಹತ್ತುವರೆ ಟೈಮಲ್ಲಿ ಇವರೆಲ್ಲ ಶಟ್ಲ್ ಕಾಕ್ ಆಡ್ತಾಯಿದ್ರು. ಸುಮಾರು ಇವರೆಲ್ಲ ಬಂದಾಗ ಒಂದು ಹನ್ನೊಂದುವರೆ, ಒಂದೊಂದು ದಿನ ಹನ್ನೆರಡು ಗಂಟೆ ತನಕ ಈ ಥರ ಆಟ ಎಲ್ಲ ಆಡ್ತಾ ಇರ್ತಾರೆ. ಮತ್ತು ನಾನು ವಾಕ್ ಮಾಡೋದು ಇಲ್ಲ ನಾನು ಒಂದೊಂದು ಸರಿ ಶಟಲ್ ಕಾಕ್ ಆಡೋದು ಆ ಥರ ಎಲ್ಲ ಮಾಡ್ತಾಯಿರ್ತೀನಿ. ಆಮೇಲೆ ಮೋಹನ್ ಮಾಮ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಹನ್ನೊಂದುವರೆ ಆಯಿತು. ದೆವ್ವಗಳು ಓಡಾಡೋ ಟೈಮಲ್ಲಿ ಆಟ ಆಡ್ತಿದ್ದೀರಾ ಅಂತ ಬೈಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅದಾದಮೇಲೆ ಸರಿ ಆಯಿತು ಅಂದ್ಬಿಟ್ಟು ಹುಡುಗರ್ನೆಲ್ಲ ಸಾಕು ಬಂದರು ಅಂದರೆ ಒಬ್ಬರು ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತು ಇನ್ನೊಬ್ಬರು ಬ್ಯಾಟ್ ಕೊಡೋದೇ ಇಲ್ಲ ಆಟ ಆಡೋದಕ್ಕೆ, ಆ ಥರ ಮಾಡ್ತಾರೆ. ಈ ಬೆಕ್ಕೇನಿದೆ ಇದು ಒಂದು ಮೂರು ದಿನ ಬಂದಿರಲಿಲ್ಲ ಅಂತೆ, ಎಲ್ಲೋಗಿತ್ತು ಏನು ಅಂತ ಗೊತ್ತಿಲ್ಲ. ಮೋಹನ್ ಮಾಮ ಫೋನ್ ಮಾಡಿದಾಗ ಹೇಳ್ತಾಯಿದ್ರು, ಒಂದು ಬೆಕ್ಕು ಕಾಣಿಸ್ತಾ ಇಲ್ಲ, ನಾಲ್ಕು ಬೆಕ್ಕಲ್ಲಿ ಮೂರು ಮಾತ್ರ ಇದೆ, ತ್ರೀ ಡೇಸಿಂದ ಬಂದಿಲ್ಲ, ಎಲ್ಲೋಗಿದೆ ಏನು ನನಗಂತೂ ಗೊತ್ತಿಲ್ಲ. ನಾನು ಹಿಂದೆ ಮುಂದೆ ಎಲ್ಲ ಹುಡುಕ್ದೆ, ಮೇಲೆಲ್ಲ ನೋಡಿದೆ, ಎಲ್ಲೂ ಕಾಣಿಸಿಲ್ಲ. ಏನಾದರೂ ನಾಯಿ ಹಿಡ್ಕೊಂಡೋಗಿ ಅಂದರೆ ಸಾಯಿಸಿರ್ಬೋದು ಅಂತ ಹೇಳಿದ್ರು. ಅದಾದಮೇಲೆ ಸರಿ ಆಯಿತು ಬಿಡಿ, ಬಂದಮೇಲೆ ನಾನು ನೋಡ್ತೀನಿ ಮತ್ತು ವಿಚಾರಿಸ್ತೀನಿ ಅಂತ ಅಂದ್ಕೊಂಡೆ. ಅದಾದಮೇಲೆ ಇವರೆಲ್ಲ ಅಂದರೆ ಅವತ್ತು ಊರಿಂದ ಬರೋದ್ರೊಳಗಡೆ ಆ ಬೆಕ್ಕು ಅಂದರೆ ಮೂರಿತ್ತಲ್ಲ, ನಾಲ್ಕು ಬೆಕ್ಕುಗಳು ಇತ್ತು. ಆವಾಗ ನಾವೆಲ್ಲ ಕೆಳಗಡೆ ಇದ್ವಲ್ಲ, ಅದಕ್ಕೆ ಅದು ಬಂದು ಬಂದು ಓಡಾಡ್ತಾಯಿದೆ. ಆಮೇಲೆ ನೋಡಿ ಮೋಹನ್ ಮಾಮ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು, ಎಷ್ಟೊತ್ತಾಯಿತು ಬಂದರು, ಕತ್ತಲೆ ಆಗ್ತಿದೆ ಅಂದರೆ ಕತ್ತಲೆ ಆಗ್ತಿದೆ ಅಂದರೆ ಮಲ್ಕೊ ಬಂದರು, ಹನ್ನೆರಡು ಗಂಟೆ ಆಯಿತು ಅಂತ ಬೈಯೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಆಮೇಲೆ ಎಲ್ಲರೂ ಎದ್ದು ಒಬ್ಬೊಬ್ಬರೇ ಬರ್ತಾಯಿದ್ದಾರೆ. ಈ ಥರ ಇತ್ತು. ಅವನ್ನೆಲ್ಲ ಕರ್ಕೋಬೇಕು ಅಂತಲೇ ನಾನು ಕನಕಪುರ ಬಸ್ ಸ್ಟ್ಯಾಂಡಿಗೆ ಬಂದಿದ್ದು. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರು ಫಸ್ಟ್ ಟೈಮ್ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.